Hi, welcome back to my YouTube channel. ಇವತ್ತು ನಾನು ನೈಟ್ ಅಡುಗೆ ಏನು ಮಾಡ್ತಾಯಿದ್ದೀನಿ, ನಾನು ಇವತ್ತು ಎಷ್ಟು ತಿಂಗಳು beby shoot ಮಾಡ್ತಾಯಿದ್ದೀನಿ, ನಮ್ಮ ಪಾಪುಗೆ ಎಷ್ಟು ತಿಂಗಳು, ನಾನು ಯಾವ ಪಾಪು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇವತ್ತು ನಾನು ನಮ್ಮ ಪಾಪುಗೆ ಹುಷಾರಿಲ್ಲದ ಕಾರಣದಿಂದ ನಾನು beby shoot ಮಾಡೋಕ್ಕೆ ಹೋಗಿರಲಿಲ್ಲ. ಅವನಿಗಿವಾಗ 11 ತಿಂಗಳು ಕಂಪ್ಲೀಟ್ ಆಗಿ 12 ತಿಂಗಳು ರನ್ನಿಂಗಲ್ಲಿದೆ. ಇವತ್ತಾಗಲೇ 16 ಡೇಟು. ಅವನಿಗೆ ಹುಷಾರಿಲ್ದಿದ್ದ ಕಾರಣದಿಂದ ನಾನು ಮಾಡಿರಲಿಲ್ಲ, ಅದಕ್ಕೆ ಇವತ್ತು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಪ್ರತಿ ತಿಂಗಳು ಕೂಡ ಮಾಡ್ತಾಯಿದ್ದೆ, ಇದು ಒಂದು ತಿಂಗಳು ಮಿಸ್ ಆಗಿಬಿಡುತ್ತೆ ಅಂದ್ಬಿಟ್ಟು ಅದಕ್ಕೆ ಸ್ವಲ್ಪ ಲೇಟಾಗೇ ಮಾಡ್ತಾಯಿದ್ದೀನಿ. ನಾನು ಯಾವಾಗಲೂ ಅಷ್ಟೇ ಬೇರೆಲ್ಲೂ ನೋಡ್ಬಿಟ್ಟೇನು ಮಾಡೋಕ್ಕೋಗಲ್ಲ, ನನಗೆ ಯಾವ ರೀತಿ ಮಾಡಬೇಕು ಅಂತ ಅನಿಸುತ್ತೋ beby shoot ಅದೇ ಥರನೇ ಮಾಡ್ತೀನಿ. ಇಲ್ಲಿ ನಾನು ಬಾತ್ರೂಮಲ್ಲಿ ಶವರಲ್ಲಿ ಅವ್ನು ಸ್ನಾನ ಮಾಡೋ ಥರ ನಾನು ಇಲ್ಲಿ beby shoot ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅವನಿಗೆ ಜ್ವರ ಬಿಟ್ಟು ಬಿಟ್ಟು ಜ್ವರ ಬರ್ತಾಯಿತ್ತು 3 ಡೇಸಿಂದ. ಅವನಿಗೆ ಬಿಟ್ಟೇ ಇರಲಿಲ್ಲ, ಹೊಟ್ಟೆ ನೋವಿತ್ತಿನ ತುಂಬಾ ಅಳ್ತಾನೆ ಇದ್ದೆ, ಆ್ಯಕ್ಟಿವಾಗೇ ಇರಲಿಲ್ಲ. ಅದಕ್ಕೆ ನಾನು ಮಾಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ, ಮಂತಲ್ಲಿ ಮಿಸ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಮಾಡಿರಲಿಲ್ಲ. ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ, ಅದಕ್ಕೆ ಮಾಡಿರಲಿಲ್ಲ. ಅವನಿಗೆ ಇವಾಗ 11 ತಿಂಗಳು ಕಂಪ್ಲೀಟಾಗಿ 12 ತಿಂಗಳು ರನ್ನಿಂಗಲ್ಲಿದೆ. ನನಗೆ ನಾನು ಮಾತಾಡುವಾಗಲೇ ನಿಮಗೆ ಗೊತ್ತಾಗಿದೆ ಯಾವ ಪಾಪು ಅಂತ, ಗಂಡು ಪಾಪು ನನಗಾಗಿರೋದು. ಅವನ ನೇಮ್ ಕೂಡ ನಾನು ಇದೇ ವಿಡಿಯೋದಲ್ಲಿ ಹೇಳೋದಕ್ಕಂತ ನಾನು ಇಷ್ಟಪಡ್ತೀನಿ. ಅವನ ನೇಮ್ ಬಂದು ಮನ್ವಿತ್ ಅಂತ. ನಾವು ಮನೀಶ್ ಇಲ್ಲ ಮನ್ವಿತ್ ಇರೋಣ ಅಂತ ಅಂದ್ಕೊಂಡಿದ್ವಿ. ಮನೀಶ್ ಬೇಡ, ಎರಡು ನೇಮ್ ಆಗಿಬಿಡುತ್ತೆ, ನಿಕ್ ನೇಮ್ ಕೂಡ ಅದ್ರಲ್ಲಿ ಬರುತ್ತೆ, ಬೇಡ ಅಂತ ಹೇಳಿ ಮನ್ವಿತ್ ಅಂತ ಹೆಸರಿಟ್ಟಿದ್ದೀವಿ. ನಾನಿಲ್ಲಿ ಗಿಲ್ಕೆ ಇರುತ್ತಲ್ಲ ಅದನ್ನೇ ಇಟ್ಬಿಟ್ಟು ಶವರ್ಗೆ ಹನಿಗೆ ಬಂದು ಲಗ್ನ ಪತ್ರಿಕೆಯನ್ನು ಯೂಸ್ ಮಾಡಿ ಅದನ್ನು ಹನಿ ಟೈಪಲ್ಲಿ ಕಟ್ ಮಾಡಿ ಅದನ್ನೇ ಯೂಸ್ ಮಾಡಿ ಶವರಲ್ಲಿ ನೀರು ಬರೋ ಥರ ಮಾಡ್ತಾಯಿದ್ದೀನಿ. ನನಗಿದು ಬಟ್ಟೆಲೇ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ಟೆಲಿ ಮಾಡಿದ್ರೆ ಅಷ್ಟು ಚೆನ್ನಾಗಿ ಬರೋಲ್ಲ ಅಂತ ಅಂದ್ಬಿಟ್ಟು ನಾನು ಈ ಥರ ಗಿಲ್ಕಿ ಇಟ್ಬಿಟ್ಟು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಎಲ್ಲನೂ ಬರೀ ಬಟ್ಟೆಯಿಂದಲೇ ಮಾಡಿದ್ರೆ ಏನು ಅಷ್ಟು ಚೆನ್ನಾಗಿ ಕಾಣಿಸಲ್ವಲ್ಲ, ಅದಕ್ಕೆ ನಾನು ಫಸ್ಟ್ ಮಂತಿಂದ 12 ಮಂತ್ಸ್ವರೆಗೂ ಏನೆಲ್ಲ beby shoot ಮಾಡಿದೆ, ಅವ್ನು ಆಡಿದ ತುಂಟಾಟ ಎಲ್ಲನೂ ಕೂಡ ನನ್ನ ಹತ್ರ ವೀಡಿಯೋಸ್ ಇದೆ, ಅದನ್ನೇ ಒಂದು ವ್ಲಾಗ್ ಮಾಡಿ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಇನ್ನೇನು ನಿಯರ್ ಅವ್ನ ಬರ್ಡೇ ಕೂಡ ನೆಕ್ಸ್ಟ್ ಮಂತೇ ಬಂದೇ ಬಿಡ್ತು. ನೆಕ್ಸ್ಟ್ ಮಂತ್ 10th ಅವ್ನ ಬರ್ತ್ಡೇ ಇರೋದು. ನೋಡೋಣ, ಆದಷ್ಟು ನಾನು ವ್ಲಾಗ್ ಮಾಡಿ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಟೈಮ್ ಸಿಕ್ಕಿದ್ರಂತೂ ನಿಜವಾಗ್ಲೂ ಶೇರ್ ಮಾಡೇ ಮಾಡ್ತೀನಿ ನಾನು ನಿಮ್ಮ ಹತ್ರ. ಇದೇ ರೀತಿ ನನ್ನ ಹೊಸ ಹೊಸ ವೀಡಿಯೋಸ್ ಎಲ್ಲ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರಬೇಕು ಅಂದರೆ ಫಸ್ಟ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ವಾಚ್ ಮಾಡ್ತಾ ಸಪೋರ್ಟ್ ಮಾಡ್ತಾಯಿರಿ ಅಂತ ನಿಮ್ಮ ಹತ್ರ ಕೇಳ್ತೀನಿ. ಹಾಗೆ ಪಕ್ಕದಲ್ಲಿ ಕಾಣ್ತಾ ಇರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
ಇವಾಗ ಅವನಿಗೆ ನಾವು ಯೂಸ್ ಮಾಡಿದ್ವಂತ ಜಾನ್ಸನ್ಸ್ ಬೇಬಿ, ನಾವು ಈಗೆಲ್ಲ ಜಾನ್ಸನ್ಸ್ ಬೇಬಿ ಯಾರೂ ಯೂಸ್ ಮಾಡ್ತಾನೆ ಇಲ್ಲ. ಇವಾಗ ಹಿಮಾಲಯ ಪ್ರಾಡಕ್ಟೇ ಬಂದಿರೋದು. ನಾನು ಅದೇ ಹಿಮಾಲಯ ಪ್ರಾಡಕ್ಟ್ಗಳನ್ನ ಇಟ್ಬಿಟ್ಟು ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಅದು ರುದ್ರಾಕ್ಷಿದು ಹೂ ಬರುತ್ತಲ್ವ, ಅದನ್ನು ಇಟ್ಟೋಣ, ಸುಮ್ಮನೆ ಪ್ಲೈನ್ ಆಗೈತೆ ಬಟ್ಟೆ ಅದು ಅಂತ ಅಂದ್ಬಿಟ್ಟು ಸುಮ್ಮನೆ ಡಿಸೈನಿಗೆ ಇರಲಿ ಅಂದ್ಬಿಟ್ಟು ಇಟ್ಟೆ, ಹೈಲೈಟಾಗಿ ಕಾಣಿಸುತ್ತೆ ಅಂತ. ಅದೇ ನಂಗೆ ಕಾಣಿಸ್ತಾನೆ ಇರಲಿಲ್ಲ. ಬೇರೆ ಬಟ್ಟೆ ಯೂಸ್ ಮಾಡೋಣ ಅಂದ್ಕೊಂಡೆ. ಅದು ಕೆಳಗಡೆ ಹಾಕಿರೋ ಬಟ್ಟೆ ಬಂದು ಬ್ಲ್ಯಾಕ್ ಅಲ್ವಾ, ಅದು ಸ್ವಲ್ಪ ಡಾರ್ಕಾಗೇ ಇರಲಿ ಅಂದ್ಬಿಟ್ಟು ಹಾಕ್ದೆ. ನೋಡಿ, ಅವನು ಈ ವಿಡಿಯೋದಲ್ಲೂ ಕೂಡ ಅಷ್ಟು ಆ್ಯಕ್ಟಿವ್ ಆಗಿಲ್ವೇ ಇಲ್ಲ, ಸೈಲೆಂಟಾಗೇ ಇದ್ದಾನೆ. ಬಟ್ ತುಂಬಾ ಬೇಜಾರಾಯಿತು. ಬೇರೆಲ್ಲ ವೀಡಿಯೋಸ್ ನೀವು ನೋಡಿದ್ರೆ ಇಷ್ಟು ಆ್ಯಕ್ಟಿವ್ ಆಗಿದ್ನ ಅಂತ ನೀವೇ ಅಂದ್ಕೊತೀರಾ. ಈ ಬೇಬಿ ಶೂಟೆಲ್ಲ ಮುಗಿಸಿದ್ವಿ. ಈವ್ನಿಂಗ್ ಕೂಡ ಆಯಿತು. ನಾನು ಕಾಫಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸ್ವಲ್ಪ ಏಲಕ್ಕಿ ಮತ್ತು ಶುಂಠಿನ ಹಾಕ್ಬಿಟ್ಟು ಕಾಫಿ ಟೀ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಇಷ್ಟರಲ್ಲಿ ಇದೆಲ್ಲ ಮಾಡಿದ ತಕ್ಷಣ ನಾನು ಎಲ್ಲರಿಗೂ ಕಾಫಿ ಎಲ್ಲ ಕೊಟ್ಟೆ. ನಮ್ಮ ಮನೇಲೇ ನಾವು ಹಸು ಇರೋದ್ರಿಂದ ನಾವು ಹಸುಲೇ ಹಾಲನ್ನ ತೊಗೊಳ್ಳೋದು. ಹಾಗೆ ಸ್ವಲ್ಪ ಪಾಪುಗೆ ತುಪ್ಪನೂ ಕೂಡ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಹಾಲಿತ್ತಲ್ಲ, ಅದಕ್ಕೆ ಹೆಪ್ಪಾಕ್ತಾಯಿದ್ದೀನಿ ಹಂಗೇನೆ. ಮನೇಲೇ ನಾವು ಮಜ್ಜಿಗೆ ಕಡ್ದು ಬೆಣ್ಣೆ ತೆಗ್ದು ತುಪ್ಪ ಕಾಯಿಸ್ತೀವಿ. ಹಾಗೆ ಎಲ್ಲ ಕೆಲಸ ಮುಗೀತು. ರಾತ್ರಿಗೆ ಏನಾದ್ರು ಅಡುಗೆ ಮಾಡೋಣ ಅಂತ ಅಂದ್ಕೊಂಡು ಕುಂಬಳಕಾಯನ್ನು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಇಲ್ಲಿ ಕೊಬ್ಬರಿ ತೊಗೊಂಡಿದ್ದೀನಿ, ಒಂದು ಐದು ಲವಂಗ, ಒಂದು ಅರ್ಧ ಇಂಚು ಚಕ್ಕೆ, 2 ಪಲಾವ್ ಎಲೆ ತೊಗೊಂಡಿದ್ದೀನಿ, 2 ಏಲಕ್ಕಿ, ಸ್ವಲ್ಪ ಅನಾನಸ್ ಸ್ಲೇಟ್ಸ್ ತೊಗೊಂಡಿದ್ದೀನಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಒಂದು ಹಿಡಿಯಷ್ಟು ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಹಿಡಿಯಷ್ಟು ಈರುಳ್ಳಿನೂ ಕೂಡ ತೊಗೊಳ್ಳಿ, 1 ಟೇಬಲ್ ಸ್ಪೂನ್ ಗಸಗಸೆ ತೊಗೊಳ್ಳಿ. ಆಗಿನ ಕಾಲದಲ್ಲಿ ಇದೇ ಥರನೇ ಗಸಗಸೆ ಎಲ್ಲ ಹಾಕಿ ಮಾಡ್ತಿದ್ದು, ನಮ್ಮ ಅತ್ತೆನೇ ಹೇಳ್ಕೊಟ್ಟಿದ್ದು ನನಗೆ ಗಸಗಸೆ ಹಾಕು ಅಂತ ಮಾಡ್ತಾಯಿದ್ದೀನಿ. ಈಗ ಒಂದು ಕುಕ್ಕರಲ್ಲಿ ನಾನು ಎಣ್ಣೆ ಹಾಕ್ಕೊಂಡು ಅದು ಬಿಸಿ ಆಗೋಷ್ಟು ಈ ಕಡೆ ಖಾರ ಮಸಾಲೆ ಕೂಡ ರುಬ್ಕೊಂಡೆ. ಅದಕ್ಕೆ 1 ಟೇಬಲ್ ಸ್ಪೂನ್ ತುಪ್ಪ ಕೂಡ ಹಾಕ್ಕೊಳ್ತಾ ಇದ್ದೀನಿ, ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು. ಈಗ ಈರುಳ್ಳಿ ಹಾಕ್ಕೊಂಡು ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಗೋಲ್ಡನ್ ಬ್ರೌನ್ ಫ್ರೈ ಮಾಡಿದ್ರೆ ಆಗಿನ ಕಾಲದ ಥರ ಡಿನ್ನರ್ ರೆಡಿ ಆಗುತ್ತೆ. ಆಗಿನ ಕಾಲದ ಥರ ಟೇಸ್ಟ್ ಬೇಕಲ್ವ, ಅದಕ್ಕೆ ಇವಾಗ ಸ್ವಲ್ಪ ಕ್ಯಾಪ್ಸಿಕಮ್ ಹಾಕ್ತಾಯಿದ್ದೀನಿ. ಕ್ಯಾಪ್ಸಿಕಮ್ ಹಾಕಿದ್ರೆ ಫ್ಲೇವರು ಚೆನ್ನಾಗಿರುತ್ತೆ, ನಾವು ಮಾಡಿರೋಂಥ ಅಡುಗೆನೂ ಚೆನ್ನಾಗಿರುತ್ತೆ. ಟಿಫನ್ ಏನೇ ಮಾಡಿದ್ರೂ ಸ್ವಲ್ಪ ಕಲರ್ಫುಲ್ಲಾಗೂ ಇರುತ್ತೆ ಅಂತಂದ್ಬಿಟ್ಟು ಕ್ಯಾಪ್ಸಿಕಮ್ ಎಲ್ಲದಕ್ಕೂ ಯೂಸ್ ಮಾಡಲ್ಲ, ಬಟ್ ಇವತ್ತೊಂದು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ನಾನು ಈ ಥರ ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೆ ನಾನು ಕ್ಯಾರೆಟ್ ಕೂಡ ಹಾಕ್ಕೊಂಡಿದ್ದೀನಿ. ಕ್ಯಾರೆಟು ಕೂಡ ಸ್ವೀಟಾಗಿರುತ್ತಲ್ವ, ಅದಕ್ಕೆ ಕ್ಯಾರೆಟು ಹಾಕ್ಕೊಳ್ತಾ ಇದ್ದೀನಿ. ಅದು ಹಾಕ್ಕೊಂಡಿದ್ದ ತಕ್ಷಣ ನಾನಿಲ್ಲಿ ಕುಂಬಳಕಾಯಿನ ಸೇರಿಸ್ಕೊಂಡೆ. ಕ್ಯಾರೆಟು ಕೂಡ ಸ್ವೀಟಾಗಿರುತ್ತಲ್ವ, ಅದಕ್ಕೆ ನಾನು ಕ್ಯಾರೆಟ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕಾಂಬಿನೇಷನ್ನು ಚೆನ್ನಾಗಿರುತ್ತೆ. ಮಕ್ಳಿಗೆ ಟಿಫನ್ಗೆ ಅಂತ ಲಂಚ್ ಬಾಕ್ಸ್ಗೆ ಅಂತ ಕೊಟ್ಟರು, ಟಿಫನ್ ಹಾಕ್ಕೊಟ್ರು ತುಂಬ ಇಷ್ಟಪಡ್ತಾರೆ, ಕಲರ್ಫುಲ್ಲಾಗಿರುತ್ತೆ ಅಂತ. ನಾನಿಲ್ಲಿ ಹಸಿ ಅವರೆಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಬಟಾಣಿ ಇದ್ರೂ ಹಾಕ್ಕೊಬೋದು, ತುಂಬ ಚೆನ್ನಾಗಿರುತ್ತೆ ಹಸಿ ಬಟಾಣಿ ಹಾಕ್ಕೊಂಡ್ರೆ. ಅದಕ್ಕೆ ನಾನಿಲ್ಲಿ ಕುಂಬಳಕಾಯಿ ಅನ್ನಕ್ಕೆ ನಾನಿಲ್ಲಿ ಅವರೆಕಾಳನ್ನ ಮಿಕ್ಸ್ ಮಾಡ್ಕೊಳ್ತಾಯಿದ್ದೀನಿ. ಇದಾದಮೇಲೆ ನಾನು ಟೊಮೊಟೊ ಹಾಕ್ಕೊಂಡು ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊಳ್ತೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಳ್ತೀನಿ, ಬೇಗನೆ ಬೆಂದ್ಬಿಡಲಿ ಅಂತ ಹೇಳಿ. ತುಂಬಾ ಚೆನ್ನಾಗಿ ಬರುತ್ತೆ ಈ ರೆಸಿಪಿ. ಇದಾದಮೇಲೆ ನಾನು ರುಬ್ಬಿಟ್ಕೊಂಡಿರೋ ಅಂಥ ಮಸಾಲೆ ಇತ್ತಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಪಕ್ಕದಲ್ಲಿ ನಾನು ಬಿಸಿನೀರು ಕೂಡ ಕಾಯಿಸಿಟ್ಟಿದ್ದೆ, ಅದನ್ನು ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಬಿಸಿನೀರು ಇಡೋದ್ರಿಂದ ಬೇಗನೆ ಅಡುಗೆ ಆಗುತ್ತೆ. ಇವಾಗ ಸ್ವಲ್ಪ ಕಲರ್ಗೆ ಅಂತ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಹಾಗೆ 1 ಸ್ಪೂನ್ ಖಾರ ಪುಡಿ ಹಾಕ್ಕೊಳ್ತಾ ಇದ್ದೀನಿ, 1 ಸ್ಪೂನ್ ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ಹಸಿಮೆಣ್ಸಿನ್ಕಾಯಿ ಬೇಕಾದರೂ ಯೂಸ್ ಮಾಡ್ಬೋದು. ಈಗ 1 ಟೇಬಲ್ ಸ್ಪೂನ್ ನಾನಿಲ್ಲಿ ಗರಂ ಮಸಾಲ ಕೂಡ ಯೂಸ್ ಮಾಡ್ತಾಯಿದ್ದೀನಿ, ಅಂಗಡಿಯಿಂದ ತೊಗೊಂಬಂದಿರೋದು. ಈಗ ಮಿಕ್ಸ್ ಮಾಡಿದ ತಕ್ಷಣ ಅದು ಕುದಿ ಬರ್ತಿದೆ ನೋಡಿ. ನಾನು ಬಿಸಿನೀರು ಹಾಕಿದ್ದಕ್ಕೆ, ಬಿಸಿನೀರು ಹಾಕೋದ್ರಿಂದ ಬೇಗನೆ ಅಡುಗೆ ಆಗುತ್ತೆ. ಇದೆಲ್ಲ ಆದಮೇಲೆ ನಾನು ಚೆನ್ನಾಗಿ ಕುದಿ ಬಂದಮೇಲೆ ಇಲ್ಲಿ 3 ಜನಕ್ಕೆ ಮಾಡ್ತಾಯಿರೋದು ನಾನು ಅಕ್ಕಿ ಕೂಡ ಹಾಕ್ಕೊಳ್ತೀನಿ. ಅದು ಅಕ್ಕಿ ಹಾಕೊಂಡ್ಮೇಲೆ ಒಂದು ಕುದಿ ಬಂದಮೇಲೆ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತೀನಿ ಈಗಲೇ, ಅದು ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಇದಾದಮೇಲೆ ನಾನಿಲ್ಲಿ ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಇದಾದಮೇಲೆ 5 ಮಿನಿಟ್ಸ್ ಬಿಟ್ಕೊಂಡು ಇದನ್ನ ಓಪನ್ ಮಾಡ್ತೀನಿ. ಇವಾಗ ನೋಡಿ, ನಿಮಗೆ ಮೊಟ್ಟೆ ಸುಳಿಯೋದು ತುಂಬ ಕಷ್ಟ ಆಗ್ತಿದ್ರೆ ನಾವು ಬೇಯಿಸುವಾಗ ಇದೊಂದು ಟಿಪ್ಸ್ ಕೂಡ ಹೇಳ್ತಿದ್ದೀನಿ. ನೀವು ಬೇಯಿಸುವಾಗಲೇ ಒಂದು ಸ್ವಲ್ಪ ಉಪ್ಪು, ಸ್ವಲ್ಪ ಈರುಳ್ಳಿ ಸಿಪ್ಪೆನ ಹಾಕ್ಕೊಂಡ್ರೆ ಬೇಗನೆ ಮೊಟ್ಟೆದು ಸಿಪ್ಪೆ ಬರುತ್ತೆ. ತೋರಿಸ್ತಾ ಇದ್ದೀನಿ ಈರುಳ್ಳಿ ಸಿಪ್ಪೆನೂ ಕೂಡ. ನಾನಿವಾಗ ಲಿಡ್ನ ಓಪನ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಹಂಸ ಅಕ್ಕಿ ಹಾಕಿರೋದ್ರಿಂದ ಸ್ವಲ್ಪ ಮೇಲ್ಗಡೆನೇ ನೀರು ನಿಂತ್ಕೊಳ್ಳುತ್ತೆ. ನಾನಿಲ್ಲಿ ಹಂಸ ಅಕ್ಕಿ ಯೂಸ್ ಮಾಡೋದ್ರಿಂದ ಮೇಲ್ಗಡೆನೇ ನೀರು ಥರ ನಿಂತ್ಕೊಳ್ಳುತ್ತೆ. ಬಟ್ ಅದೇ ಫುಲ್ ಕ್ಲೀನಾಗಿ ರೈಸ್ ಫುಲ್ಲು ಮಸಾಲೆ ಫುಲ್ಲು ಇಳ್ಕೊಂಡು ತುಂಬ ಟೇಸ್ಟಿಯಾಗಿರುತ್ತೆ, ಕಲರ್ಫುಲ್ಲಾಗಿರುತ್ತೆ. ಇದು ನನ್ನ ಇವತ್ತಿನ ಈವ್ನಿಂಗ್ ವ್ಲಾಗ್ ಆಗಿತ್ತು. Thank you. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.